ನಮ್ಮ ಹೆಸರು ಬಂದು ಮಹೇಶ್ ಅಂತ. ನಮ್ಮದು ಯಮನಹಳ್ಳಿ ಊರು. ಆ, ನಾನು ಇಲ್ಲಿ ಒಂದೂವರೆ ಎಕರೆ ಲೀಸ್ ಹಾಕ್ಕೊಂಡು ತೋಟ ಮಾಡ್ತಾ ಇದ್ದೀನಿ. ಇದರಲ್ಲಿ ಶಾಮಂತಿ, ಮಾರಿಗೋಲ್ಡು, ಚೆಂಡು ಹೂವು ಮೂರು ಹಾಕಿದ್ದೀನಿ. ನಾನು ಬಂದು ವಾರಕ್ಕೆ ಒಂದ್ಸಲಿ ನೈಂಟೀನ್ ಅಲ್ಲೂ ಟ್ವೆಲ್ ಸಿಕ್ಸ್ ಒನ್ ಬಿಡ್ತಾ ಇದ್ದೆ. ಅದು ರಿಸಲ್ಟ್ ಸ್ವಲ್ಪ ಕಮ್ಮಿ ಇತ್ತು. ಆಮೇಲೆ ಸೊಸೈಟಿಯಲ್ಲಿ nano nano D A P ನೋಡಿ ಈ ಥರ ಇದೆ. ಇದು ಸೊಸೈಟಿಯಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ ಬಿಡು ಅಂತ ಹೇಳಿದರು. ನಾನು ವೀಕ್ಲಿ ಎರಡು ವಾರಕ್ಕೆ ಒಂದ್ಸಲಿ ಕೊಟ್ಟೆ. ಎರಡು ಕಿತ ಫ್ರೈ ಮಾಡಿದ್ದೀನಿ. ಆದರೂ ಪರವಾಗಿಲ್ಲ, ರಿಸಲ್ಟ್ ಚೆನ್ನಾಗಿ ಬಂದಿದೆ. ಇದರಿಂದ ಮಾರ್ಕೆಟಲ್ಲಿ ಒಳ್ಳೆಯ ಬೆಲೆ ಬರ್ತಾ ಇದೆ. ಆ, ಒಂದು ನಾವು ಮೊದಲಕ್ಕಿಂತ ಮಾರ್ಕೆಟಲ್ಲಿ ನಮಗೆ ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದಾರೆ. ಈ ನ್ಯಾನೋ ಡಿ ಎ ಪಿ ಬಳಸೋದ್ರಿಂದ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಇನ್ಮೇಲೆ ಇದೇ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕಂತ ಎಲ್ಲರಿಗೂ ರೈತರಿಗೆ ಹೇಳ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಒಳ್ಳೆ ರಿಸಲ್ಟ್ ಇದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ನ್ಯಾನೋ ಡಿ ಪಿ ಇದೇ ಬೆಸ್ಟು ಅಂತ ನಾನು ಅಂದ್ಕೊಂಡಿದ್ದೀನಿ. ಟ್ವೆಲ್ ಸಿಕ್ಸ್ ಒನ್ ನೈಂಟೀನಲ್ಲಿ ಬಿಡ್ತಾ ಇದ್ದೆ. ಅವಾಗ ಮೊಗ್ಗು ಈ ಥರ ಓಪನ್ ಆಗ್ತಾ ಇಲ್ಲ, ಎಷ್ಟು ಬಿಟ್ರೂ ಅಷ್ಟೇ ಇತ್ತು. ನ್ಯಾನೋ ಡಿ ಎ ಪಿ ಬಿಟ್ಟಾಗಿಂದ ನೋಡಿ ಕ್ವಾಲಿಟಿ ಇದೆ, ಈ ಥರ ಬರ್ತಾ ಇದೆ. ಇದೇ ಬರೋದ್ರಿಂದ ನಮ್ಮ ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಬರ್ತಾ ಇದೆ. ಇದಕ್ಕಿಂತ ಒಂದು ಹತ್ತು ಇಪ್ಪತ್ತು ರೂಪಾಯಿ ಮಾರ್ಕೆಟಲ್ಲಿ ನಮಗೆ ರೇಟ್ ಚೆನ್ನಾಗಿ ಬರ್ತಾ ಇದೆ. ನ್ಯಾನೋ ಡಿ ಎ ಪಿ ಬೆಳೆಸೋದ್ರಿಂದ ಮಳೆಗಾಲ ಆಗಲಿ, ಚಳಿಗಾಲ ಆಗಲಿ, ಯಾವ್ದು ಯಾವುದ್ರ ಬೇಸಿಗೆ ಆಗಲಿ, ಯಾವುದ್ರಲ್ಲಾದ್ರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಬರ್ತದೆ ಅಂತ.